ರೈತ ಮಕ್ಕಳು ನಾಡಿನ ಅನ್ನದ ದಣಿಗಳು,
ಧಣಿಗಳು,
ಮಣ್ಣ ಮಕ್ಕಳು ಶ್ರಮದ ಬೆವರ ಹನಿಗಳು,
ಹನಿಗಳು,
ನಾಡಿಗೆ ದುಡಿವ ನೇಗಿಲ ಯೋಗಿಯ ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ. ತೋಟಗಾರಿಕೆ ಹೈನುಗಾರಿಕೆ ಜೇನು ಅಣಬೆ, ರೇಷ್ಮೆ ಮೀನು ಹಸಿರು ಮೇವು ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಭೂಮಿ ಸಿದ್ಧತೆ ಮಣ್ಣಿನ ರಕ್ಷಣೆ ಸಗಣಿ ಗಂಜಲ, ತಿಪ್ಪೆ ಗೊಬ್ಬರ ಇಂಗುವ ಗುಂಡಿ ಕೃಷಿ ಹೊಂಡ, ಸುಧಾರಿತ ಕೃಷಿಯ ಮಾಹಿತಿ ನೀಡೋ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ತಂತ್ರಜ್ಞಾನ ಸುಧಾರಿತ ತಳಿಗಳು ತುಂತುರು ಹನಿ, ಹಸಿರು ಮನೆಗಳು ಟ್ರ್ಯಾಕ್ಟರ್ ಟಿಲ್ಲರ್ ಕೊಯ್ಲಿನ ಯಂತ್ರ, ಲಾಭದ ಕೃಷಿಯ ಮಾರಾಟ ಮಾಹಿತಿಯ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಭೂಮಿ ಸಿದ್ಧತೆ ಮಣ್ಣಿನ ರಕ್ಷಣೆ ಸಗಣಿ ಗಂಜಲ, ತಿಪ್ಪೆ ಗೊಬ್ಬರ ಇಂಗುವ ಗುಂಡಿ ಕೃಷಿ ಹೊಂಡ, ಸುಧಾರಿತ ಕೃಷಿಯ ಮಾಹಿತಿ ನೀಡೋ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ರೈತ ಬಾಂಧವರೇ, ರಾಜ್ಯದ ಹಲವಾರು ಕಡೆಗಳಲ್ಲಿ ಮುಂಗಾರು ಪೂರ್ವದ ಬಿತ್ತನೆ ಕಾರ್ಯವನ್ನು ಸೂಕ್ತವಾಗಿ ಭೂಮಿ ಸಿದ್ಧಗೊಳಿಸಿದಂತಹ ಜೊತೆಗೆ ಹದವಾಗಿ ಮಳೆಯಾಗಿರ್ತಕ್ಕಂಥ ಕಡೆಗಳಲ್ಲಿ ಈಗ ತಾವು ಆರಂಭ ಮಾಡಬಹುದು. ಸಾಧಾರಣವಾಗಿ ಪರಿಷ್ಕೃತ ಅಥವಾ ಪ್ರಾಮಾಣಿತ ಬಿತ್ತನೆ ಬೀಜವನ್ನು ಬೀಜ ಪರೀಕ್ಷಣಾಲಯದಲ್ಲಿ ಪರೀಕ್ಷೆ ಮಾಡಿಸಿ ಅದರ ಮೊಳಕೆಯೊಡೆಯತಕ್ಕಂಥ ಪ್ರಮಾಣ, ಪರಿಶುದ್ಧತೆ ಮೊದಲಾದವುಗಳನ್ನು ಕಂಡುಹಿಡಿದು ಅವು ಬಿತ್ತನೆಗೆ ಯೋಗ್ಯವೇ ಅಥವಾ ಅಲ್ಲವೇ ಎಂಬುದನ್ನು ತಿಳಿದ ನಂತರವೇ ನಮ್ಮ ರೈತ ಬಾಂಧವರಿಗೆ ಬಿಡುಗಡೆ ಮಾಡಲಾಗಿರುತ್ತೆ. ಹೀಗಿದ್ರೂ ಕೂಡ ಅದೆಷ್ಟೋ ಸಲ ಮೊಳಕೆಯೊಡೆಯುವಿಕೆ ಕಡಿಮೆಯಾಗಲು ಅನೇಕ ಕಾರಣಗಳಿರುತ್ತವೆ. ಈ ದೆಸೆಯಲ್ಲಿ ಕೆಲವು ಮುಖ್ಯ ಕಾರಣಗಳನ್ನು ನಮ್ಮ ರೈತ ಬಾಂಧವರು ತಿಳ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಮುಖ್ಯವಾದಂಥದ್ದು ಅಂತಂದರೆ, ಬೀಜವನ್ನು ಹೆಚ್ಚು ಆಳದಲ್ಲಿ ಬಿತ್ತೋದ್ರಿಂದ ಮೊಳಕೆಯೊಡೆಯೋದು ಕಡಿಮೆಯಾಗ್ತಕ್ಕಂಥ ಸಂಭವ ಇರುತ್ತೆ. ಆದುದರಿಂದ ಬಿತ್ತನೆ ಬೀಜವನ್ನು ಒಂದೂವರೆಯಿಂದ ಎರಡು ಅಂಗುಲಕ್ಕಿಂತ ಹೆಚ್ಚು ಆಳದಲ್ಲಿ ಬೀಳದಂತೆ ಬಿತ್ತನೆಯನ್ನ ಮಾಡಬೇಕು. ಮಣ್ಣಿನಲ್ಲಿ ತೇವಾಂಶವು ಸರಿಯಾಗಿ ಇಲ್ಲದಿದ್ದರೆ ಬೀಜವು ಸರಿಯಾಗಿ ಮೊಳಕೆ ಬರೋದಿಲ್ಲ. ಆದುದರಿಂದ ಮಳೆ ಬಿದ್ದು ಮಣ್ಣಿನಲ್ಲಿ ಸರಿಯಾದ ತೇವಾಂಶವಿದ್ದು ಹದವಿದ್ದಾಗ ಬಿತ್ತನೆಯನ್ನು ಕೈಗೊಳ್ಳಬೇಕಾಗುತ್ತೆ. ಬಿತ್ತನೆ ಬೀಜವನ್ನು ಯಾವುದೇ ಕಾರಣಕ್ಕೂ ಕೃತಕ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ಬಿತ್ತನೆಯನ್ನ ಮಾಡಬಾರದು. ಹಾಗೇನಾದರೂ ನಾವು ಮಿಶ್ರಣ ಮಾಡಿ ಬೀಜವನ್ನ ಬಿತ್ತನೆ ಮಾಡಿದ್ರೆ ಸರಿಯಾಗಿ ಮೊಳಕೆಯೊಡೆಯದೆ ಗಿಡಗಳು ಮೊಳಕೆಯಲ್ಲೇ ಬೆಂದೋಗುತ್ತವೆ. ಇದರಿಂದ ಬೆಳೆ ನಷ್ಟವಾಗುತ್ತೆ. ಬೀಜದ ಹತ್ತಿರಕ್ಕೆ ಗೊಬ್ಬರವನ್ನ ಯಾವುದೇ ಕಾರಣಕ್ಕೂ ಹಾಕಬಾರದು. ಯಾವಾಗಲೂ ಬೀಜಕ್ಕೂ ಗೊಬ್ಬರಕ್ಕೂ ಎರಡರಿಂದ ನಾಲ್ಕು ಅಂಗುಲದಷ್ಟು ಅಂತರವಿರಬೇಕಾಗುತ್ತೆ. ಮಣ್ಣಿನಲ್ಲಿ ಗೆದ್ದಲು ಮತ್ತಿತರ ಕ್ರಿಮಿಕೀಟಗಳ ಉಪದ್ರವವಿದ್ರೆ ಅವು ಬೀಜಕ್ಕೆ ಹಾನಿಯನ್ನ ಮಾಡೋದ್ರಿಂದ ಬೀಜವು ಸರಿಯಾಗಿ ಮೊಳಕೆ ಬರೋದಿಲ್ಲ. ಆದುದರಿಂದ ಅಂತಹ ತಾಕಿಗೆ ಗೆದ್ದಲು ನಾಶಕಗಳನ್ನು ಬಳಸಿ ಬಿತ್ತನೆಗೆ ಸ್ವಲ್ಪ ಮುಂಚಿತವಾಗಿ ಮಣ್ಣಿನಲ್ಲಿ ಬೆರೆಸುವ ಮೂಲಕ ಅವುಗಳ ಹಾವಳಿಯನ್ನು ನಾವು ತಡೆಗಟ್ಟಬೇಕಾಗುತ್ತೆ. ಇನ್ನು ಬೀಜವನ್ನು ಬಿತ್ತಿದ ಕೂಡಲೇ ಬೀಜವು ಮುಚ್ಚಿಕೊಳ್ಳುವಂತೆ ತೆಳುವಾಗಿ ಮಣ್ಣನ್ನು ಮುಚ್ಚಬೇಕಾಗುತ್ತೆ. ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂಜಾಗ್ರತಾ ಕ್ರಮಗಳನ್ನು ನಮ್ಮ ರೈತ ಬಾಂಧವರು ಕೈಗೊಂಡ್ರೆ ಬೀಜಗಳು ಸರಿಯಾಗಿ ಮೊಳಕೆ ಬರುತ್ತವೆ. ಹಾಗೆ ರೈತ ಬಾಂಧವರು ಈಗ ಖಾಲಿ ಇರತಕ್ಕಂಥ ನೀರಾವರಿ ಮತ್ತು ಖುಷ್ಕಿ ಭೂಮಿಗಳಿಂದ ಮಣ್ಣಿನ ಮಾದರಿಗಳನ್ನು ಸಂಗ್ರಹಣೆ ಮಾಡಿ ಅವುಗಳ ವಿಶ್ಲೇಷಣೆಯ ಮಾಹಿತಿಯನ್ನು ಪಡೆಯೋದಕ್ಕೆ ಸಕಾಲವಾಗಿರುತ್ತೆ. ಆದುದರಿಂದ ನಮ್ಮ ರೈತ ಬಾಂಧವರು ಮಣ್ಣು ಮಾದರಿಗಳನ್ನು ತೆಗೆದು ತಮ್ಮ ಸಮೀಪದ ರೈತ ಸಂಪರ್ಕ ಕೇಂದ್ರಗಳಿಗೆ ಸೂಕ್ತ ಮಾಹಿತಿಯೊಂದಿಗೆ ತಲುಪಿಸಿದ್ರೆ ಅದರ ಫಲಿತಾಂಶವನ್ನ ಆದಷ್ಟು ಬೇಗ ಪಡ್ಕೊಳ್ಬಹುದು. ಈಗ ಬೀಳತಕ್ಕಂಥ ಹದಮಳೆಯ ಅನುಕೂಲತೆಯನ್ನ ಪಡೆದು ರೈತ ಬಾಂಧವರು ಮಾಗಿ ಉಳುಮೆ ಅಥವಾ ಪ್ರಥಮ ಉಳುಮೆಯನ್ನ ಮಾಡಬೇಕಾಗುತ್ತೆ.
ಇದರಿಂದ ಮಣ್ಣಿನಲ್ಲಿರ್ತಕ್ಕಂಥ ಅಂದರೆ ಕಳೆದ ಬೆಳೆಯಲ್ಲಿ ಕಂಡುಬಂದಿದ್ದ ಕೀಟಗಳ ಮೊಟ್ಟೆ, ಕೋಶ ಮತ್ತು ರೋಗಕಾರಕಗಳ ಬೀಜಗಳು ಮೇಲ್ಮಣ್ಣಿನ ಒಳಪದರದಿಂದ ಹೊರದೂಡಲ್ಪಡುತ್ತವೆ. ಹೀಗೆ ಹೊರದೂಡಲ್ಪಟ್ಟಂತಹ ಮೊಟ್ಟೆ ಅಥವಾ ಸಣ್ಣ ಹುಳು ಮರಿಗಳು ತೀಕ್ಷ್ಣವಾದಂತಹ ಸುಡು ಬಿಸಿಲಿಗೆ ತುತ್ತಾಗಿ ನಾಶ ಹೊಂದೋದಕ್ಕೆ ಅನುಕೂಲ ಆಗುತ್ತೆ. ಅಲ್ಲದೆ ಬೆಳೆಯುಳಿಕೆಗಳಾದಂತಹ ಸಸ್ಯಗಳ ಕಾಂಡ, ಬೇರು ಅಥವಾ ಈ ಪುಡಿ ಹುಲ್ಲು ಅಂತ ಕರಿತೀವಲ್ಲ, ಇವುಗಳು ಸಾವಯವ ವಸ್ತುಗಳು ಮಣ್ಣಿನಲ್ಲಿ ಬೆರೆತು ಕಳೆಯಲು ಸಹಕಾರಿಯಾಗುತ್ತೆ. ಇದರಿಂದ ಒಟ್ಟಾರೆ ಮಣ್ಣಿನ ಶುದ್ಧತೆಯಾಗಿ ಫಲವತ್ತತೆ ಹೆಚ್ಚಾಗುತ್ತೆ. ಹಾಗೆ ಇಲಿಗಳ ಸೂಕ್ತ ನಿಯಂತ್ರಣ ಕ್ರಮವಾಗಿ ಅವುಗಳನ್ನು ನಾಶಪಡಿಸಲು ವಾಸದ ಮನೆ, ದನದ ಕೊಟ್ಟಿಗೆ ಇನ್ನಿತರ ವಸತಿ ಪ್ರದೇಶಗಳಲ್ಲಿ ರ್ಯಾಟಾಫಿನ್ನಂತಹ ಮಂದ ಪಾಷಾಣವನ್ನು, ಜೊತೆಗೆ ಉಗ್ರಣ, ಹೊಲ ಗದ್ದೆ ಮತ್ತಿತರ ಕಡೆಗಳಲ್ಲಿ ಜಿಂಕ್ ಫಾಸ್ಫೇಟ್ನಂತಹ ತೀವ್ರತರವಾದಂತಹ ಪಾಷಾಣವನ್ನು ಬಳಸಿ ಇಲಿಗಳನ್ನು ಹತೋಟಿ ಮಾಡಬೇಕಾಗುತ್ತೆ. ಇನ್ನು ರೈತ ಬಾಂಧವರು ಕಡಿಮೆ ವೆಚ್ಚದಲ್ಲಿ ತಮ್ಮ ನಿತ್ಯ ಜೀವನಕ್ಕೆ ಅಗತ್ಯವಾಗಿರತಕ್ಕಂಥ ಇಂಧನ ಹಾಗೆ ಕಳೆ ಬೀಜರಹಿತ ಶುದ್ಧವಾದಂತಹ ಉತ್ತಮ ಗುಣಮಟ್ಟದ ಸಾವಯವ ಗೊಬ್ಬರಕ್ಕಾಗಿ ಸಗಣಿಯಿಂದ ತಯಾರಿಸಿದಂತಹ ಜೈವಿಕ ಅನಿಲ ಘಟಕಗಳನ್ನು ಸ್ಥಾಪನೆ ಮಾಡಿಕೊಂಡು ಅದರ ಅನುಕೂಲತೆಗಳನ್ನು ಪಡ್ಕೊಳ್ಬಹುದಾಗಿರುತ್ತೆ.
ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯವು ಜಗಜ್ಯೋತಿ ಬಸವೇಶ್ವರ ಸಭಾಂಗಣದಲ್ಲಿ ಕಳೆದ ವಾರ ತನ್ನ ಹದಿನಾಲ್ಕನೇ ಘಟಿಕೋತ್ಸವವನ್ನು ಆಯೋಜಿಸಿತ್ತು. ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರಾದ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಅವರು ಘಟಿಕೋತ್ಸವಕ್ಕೆ ವರ್ಚುವಲ್ ಮೂಲಕ ಭಾಗವಹಿಸಿ ಮಾತನಾಡಿ, ಭಾರತವನ್ನು ಆಹಾರ ಮತ್ತು ಕೃಷಿ ಉತ್ಪಾದನೆಯ ಜೊತೆಗೆ ತಂತ್ರಜ್ಞಾನ, ನಾವೀನ್ಯತೆ ಮತ್ತು ನೈತಿಕತೆಯ ಜಾಗತಿಕ ಕೇಂದ್ರವನ್ನಾಗಿ ಮಾಡುವಲ್ಲಿ ಕೃಷಿ ವಿದ್ಯಾರ್ಥಿಗಳ ಪಾತ್ರ ಮಹತ್ವವಾದದ್ದು. ಕೃಷಿ ಆಧಾರಿತ ನವೋದ್ಯಮಗಳು ಭಾರತೀಯ ಆರ್ಥಿಕತೆಯಲ್ಲಿ ಕ್ರಾಂತಿಯನ್ನುಂಟು ಮಾಡುತ್ತಿವೆ. ಪ್ರಸ್ತುತ ಕೃಷಿ ಉತ್ಪಾದನೆಯ ಬೇಡಿಕೆಯನ್ನು ಪೂರೈಸಲು ಹೊಸ ಪರ್ಯಾಯಗಳನ್ನು ಉತ್ತೇಜಿಸುವ ಅವಶ್ಯಕತೆ ಇದೆ. ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಮತ್ತು ಸುರಕ್ಷಿತ ಆಹಾರವನ್ನು ಉತ್ಪಾದಿಸಲು ಪರಿಸರ ಸ್ನೇಹಿ ಕೃಷಿಯಂತಹ ಪದ್ಧತಿಗಳನ್ನು ಉತ್ತೇಜಿಸುವ ಕಡೆಗೆ ನಾವು ಹೆಚ್ಚು ಶ್ರಮಿಸಬೇಕಾಗಿದೆ. ಇದರಿಂದಾಗಿ ಕೃಷಿ ಉತ್ಪಾದನೆ ಹೆಚ್ಚಾಗುತ್ತದೆ ಮತ್ತು ಇದು ಪರಿಸರ ಸಂರಕ್ಷಣೆಗೂ ಸಹಾಯ ಮಾಡುತ್ತದೆ ಎಂದು ಅವರು ಅಭಿಪ್ರಾಯಪಟ್ಟರು.
आज हम वैश्विक तापमान में वृद्धि, जल संकट, मृदा क्षरण, कीटनाशकों के अत्यधिक उपयोग और किसानों की आर्थिक कठिनाइयों जैसी चुनौतियों का सामना कर रहे हैं। ऐसी स्थिति में आप जैसे कृषि वैज्ञानिकों, नव प्रवर्तकों और नीति निर्माताओं की भूमिका और अधिक महत्वपूर्ण हो रही है।
कृषि आज data analytics, drone technology, biotechnology और आर्टिफिशियल इंटेलिजेंस जैसी उन्नत विधाओं से जुड़ चुकी है। स्मार्ट एग्रीकल्चर की परिकल्पना अब साकार रूप ले रही है। यह आप जैसे युवाओं की भागीदारी से संभव हो रहा है। वर्तमान में कृषि उत्पादन की मांग को पूरा करने के लिए नए विकल्पों को बढ़ावा देने की आवश्यकता है। कम जमीन में अधिक पैदावार देने की वर्टिकल फार्मिंग तकनीक पर और अधिक काम करने की जरूरत है।
ಘಟಿಕೋತ್ಸವದಲ್ಲಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ ಅವರು ಮಾತನಾಡಿ, ವಿಶ್ವವಿದ್ಯಾಲಯವು ಶೈಕ್ಷಣಿಕ ಸಂಶೋಧನೆ ಹಾಗೂ ವಿಸ್ತರಣಾ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆ ಮಾಡಿದೆ. ಈ ಅವಿರತ ಸೇವೆಯ ಫಲಪ್ರದವಾಗಿ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನಮ್ಮ ವಿಶ್ವವಿದ್ಯಾಲಯಕ್ಕೆ ಇಪ್ಪತ್ತೈದನೇ ಶ್ರೇಣಿ ನೀಡಿರುವುದು ನಮಗೆ ಹೆಮ್ಮೆಯ ಹಾಗೂ ಸಂತಸದ ವಿಷಯವಾಗಿದೆ. ರಾಯಚೂರು ಆವರಣದ ವಿವಿಧ ವಿಭಾಗಗಳಲ್ಲಿ ಹದಿನೈದು ಸ್ನಾತಕೋತ್ತರ ಹಾಗೂ ಹದಿನಾಲ್ಕು ಪಿಎಚ್ಡಿ ಪದವಿ ಕಾರ್ಯಕ್ರಮಗಳನ್ನು ನಿರ್ವಹಿಸಲಾಗುತ್ತಿದೆ ಎಂದರು. ಆರು ಕೃಷಿ ವಿಸ್ತರಣಾ ಶಿಕ್ಷಣ ಘಟಕಗಳ ಮೂಲಕ ಅನೇಕ ತರಬೇತಿ ಕಾರ್ಯಾಗಾರಗಳನ್ನು ವಿಸ್ತರಣಾ ಚಟುವಟಿಕೆಯ ಭಾಗವಾಗಿ ಹಮ್ಮಿಕೊಂಡಿದೆ ಹಾಗೂ ಹಲವು ಟಿವಿ ಮತ್ತು ರೇಡಿಯೋ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ. ಸಮುದಾಯ ಬಾನುಲಿಯ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಸಂಜೀವಿನಿ ಪ್ರಾಯೋಜಿತ ಕಾರ್ಯಕ್ರಮವನ್ನು ಪ್ರಸಾರ ಮಾಡಲಾಗಿದೆ ಎಂದು ವಿಶ್ವವಿದ್ಯಾಲಯದ ಇದುವರೆಗಿನ ಸಾಧನೆಯ ಪ್ರಗತಿ ವರದಿಯನ್ನು ಮಂಡಿಸಿದರು.
With respect to the research is concerned, nearly uh, when the inception of our university, five hundred ninety technologies have been uh, uh, released, and out of this, sixty-six are varieties and hybrids. So during the year two thousand twenty to twenty-three, promising varieties of G N V uh, eleven zero nine and paddy variety, I C R C uh, in groundnut, K C D eleven in chickpea, H B R two in brown top millet, H N forty-six in foxtail millet, and uh, M B P two in bajra has released during the and give a good feedback from the growers.
ಘಟಿಕೋತ್ಸವದಲ್ಲಿ ಭಾಗವಹಿಸಿದ್ದ ಭಾರತೀಯ ವಿಶ್ವವಿದ್ಯಾಲಯಗಳ ಸಂಘದ ಮಹಾ ಕಾರ್ಯದರ್ಶಿ ಡಾಕ್ಟರ್ ಪಂಕಜ ಮಿತ್ತಲ್ ಅವರು ಮಾತನಾಡಿ, ಗುಲ್ಬರ್ಗಾ ತೊಗರಿಗೆ ಭಾರತ ಸರ್ಕಾರದಿಂದ ಭೌಗೋಳಿಕ ಸೂಚನೆ ಜಿಐ ಟ್ಯಾಗ್ ಸ್ಥಾನಮಾನ ಪಡೆಯಲು ವಿಶ್ವವಿದ್ಯಾಲಯವು ಶ್ಲಾಘನೀಯ ಕೊಡುಗೆ ನೀಡಿದೆ. ಹೀಗೆ ಅನೇಕ ಸಾಧನೆಗಳನ್ನು ವಿಶ್ವವಿದ್ಯಾನಿಲಯವು ಮಾಡಿದೆ. ಕರ್ನಾಟಕ ರಾಜ್ಯವು ಸಿರಿಧಾನ್ಯಗಳ ಸಂಭವನೀಯ ಉತ್ಪಾದನೆಯ ದೃಷ್ಟಿಕೋನ ಹೊಂದಿದ್ದು, ಈಗಾಗಲೇ ಇದು ಪ್ರಗತಿಯಲ್ಲಿದೆ. ಇದಕ್ಕೆ ಪೂರಕವಾಗಿ ವಿಶ್ವವಿದ್ಯಾಲಯವು ಅಧಿಕ ಸಿರಿಧಾನ್ಯಗಳ ಉತ್ಪಾದನೆ ಮತ್ತು ಮೌಲ್ಯವರ್ಧನೆಗೆ ಪ್ರೋತ್ಸಾಹ ಮಾಡುತ್ತಾ ಮತ್ತೊಂದು ಸಾಧನೆಯಲ್ಲಿ ವಿಶ್ವವಿದ್ಯಾನಿಲಯವು ಗುರುತಿಸಿಕೊಂಡಿದೆ ಎಂದರು.
The university is doing, I mean, very good work. They are in the forefront of teaching, research and disseminating the technologies in agriculture and agricultural engineering in Karnataka. The variety of the pigeon pea which they have found is really going, going, doing, doing very good. And they have also contributed in doing a G I tag of Gulbarga Toor, Toor Dal. That is something which is a, a prestige for the entire region of Gulbarga. There are many, many achievements of the university. I am not telling all of them because they are given in the uh, statement or in the, my lecture which is circulated. But I am very much uh, delighted and I commend the university uh, for one particular achievement, which is the establishment of Millets Value Chain Park. So Millets Value Chain Park is established by the university, and they have got a huge financial aid from the NABARD, twenty-five crores. And <clears throat> the government of India, Karnataka is already under the progress with a vision of achieving potential production and productivity of millets.
Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯವು ಇದೇ ಮೊದಲ ಬಾರಿಗೆ ಕೊಪ್ಪಳದ ರೈತರಾದ ದೇವೇಂದ್ರಪ್ಪ ಬಲ್ಲೋಟಿಗಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದೆ.
ಡಾಕ್ಟರ್ದು ಇದು ಕೊಟ್ಟಿರ್ಬೋದು, ಆದರೆ ಅಗ್ರಿಕಲ್ಚರ್ ಒಳಗೆ ಹೋಗೋ ಡಾಕ್ಟ್ರೇಟ್ ಇಲ್ಲ ಇಲ್ಲ ನಾನು ತಿಳಿದ ಮಟ್ಟಿಗೆ. ಒಕ್ಕಲ್ತನದೊಳಗೆ ಡಾಕ್ಟ್ರೇಟ್ ಅನ್ನೋದು ಇಲ್ಲ ನಾನು ವೈಯಕ್ತಿಕ ಅಭಿಪ್ರಾಯ. ಅದು ಏಟು ಕಲ್ತರೂ ಕಡಿಮೆನ ಏನ್ರಿ. ಇವತ್ತು ನಮ್ಮ ಖುಷಿ ಆಗೈತಿ ಇವತ್ತು, ಆದ್ರೆ ಇನ್ನೂ ಭಾಳ ಐತಿ ಕಲಿಯೋದು ನಾವು ಏನು. ಅದಕ್ಕೆ ಏನಪ್ಪ ಅಂದ್ರೆ ಇವತ್ತು ಡಾಕ್ಟ್ರೇಟ್ ಕೊಟ್ಟದ್ದೇನಪ್ಪ ಅಂದ್ರೆ ಇನ್ನಿಷ್ಟು ಕೆಲಸ ಮಾಡ್ರಿ ನೀವು ಸಮಾಜದಲ್ಲಿ ಇನ್ನಿಷ್ಟು ಉಪ ಇದಾಗಲಿ ಅನ್ನೋ ಉದ್ದೇಶ ಕೊಟ್ಟಿರ್ಬೋದು. ಆದರೆ ನಾವು ಇನ್ನೂ ಭಾಳಷ್ಟು ಕಲಿಯೋದೈತಿ. ಭೂಮಿ ಭೂಮಿಯಾಗ ಪ್ರಕೃತಿನ ಕಲ್ಸಕತೈತೆ. ನಾವು ಬುಕ್ಕ ಓದಿ ಕಲಿಯೋದಲ್ಲ, ಪ್ರಕೃತಿ ಕಲ್ಸಕತೈತಿ ನಮ್ಗೆ.
ಘಟಿಕೋತ್ಸವದಲ್ಲಿ ಕೃಷಿ ಇಂಜಿನಿಯರಿಂಗ್ ಬಿಟೆಕ್ ವಿಭಾಗದಲ್ಲಿ ಆರು ಚಿನ್ನದ ಪದಕ ಪಡೆದ ಸಿಂಧನೂರು ತಾಲೂಕು ಕೆ ಬಸಾಪುರ ಗ್ರಾಮದ ಪುಟ್ಟರಾಜ ಪೊಲೀಸ್ ಪಾಟೀಲ್ ತಮ್ಮ ಅನುಭವ ಹಂಚಿಕೊಂಡರು.
ಸೊ ಇಲ್ಲಿಗ ಎರಡು ಚಾನ್ಸಸ್ ಬರ್ತವೆ ಸರ್. ಒಂದು ನಾವು directly contributing to the agriculture sector, ಇನ್ನೊಂದು indirectly contributing to the agriculture sector. So directly contributing to the agriculture sector, so there are other institutions like K V Ks or agriculture universities, and there are so many people. So indirectly ಯಾವ ಥರ ಮಾಡ್ಬೋದು ಅಂತಂದರೆ through the administrative works, through framing the policies or schemes or the programs that may benefit the farmers. So I choose second path, sir. So at the end of the day, it's the farmers who will going to get the benefits.
Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವ ಭೀಮರಾಯನಗುಡಿ ಕೃಷಿ ಮಹಾವಿದ್ಯಾಲಯದಲ್ಲಿ ಕೃಷಿ ಪದವಿ ಪಡೆದಿರುವ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸಾಗರ್ ಈ ಘಟಿಕೋತ್ಸವದಲ್ಲಿ ಆರು ಚಿನ್ನದ ಪದಕ ಪಡೆದಿದ್ದು, ಇವರು ಮುಂದೆ ಕೃಷಿ ವಿಜ್ಞಾನಿಯಾಗುವ ಕನಸು ಕಂಡಿದ್ದಾರೆ.
ಸುಸ್ಥಿರ ಕೃಷಿಯಿಂದ ಹವಾಮಾನ ವೈಪರೀತ್ಯವನ್ನು ಎದುರಿಸಬಹುದು ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಸರ್, ಇವಾಗ ನಾವು ಜಾಸ್ತಿ ಆ, ಕೀಟನಾಶಕಗಳನ್ನು ಬಳಸೋದಿರಲಿ, ಎಲ್ಲ ಈ ಥರ ಕೆಮಿಕಲ್ಸ್ಗಳನ್ನು ಬಳಸಿ ಆ, ಭೂಮಿ ತ ಭೂಮಿ ತಾಯಿಯಾಗಿರಲಿ ಅಥವಾ ನಮ್ಮ ಹಮ ಹವಾಮಾನ ಇರಲಿ, ಎಲ್ಲ ಬರಬರ್ತಾ ಬರಬರ್ತಲೇ ಕೆಟ್ಟ ಹೋಗ್ತಿದೆ ಸರ್, ಡಿಗ್ರೇಡ್ ಆಗ್ತಾ ಇದೆ. ಸೊ ನಾವು ಸಸ್ಟೈನಬಲ್ ಅಗ್ರಿಕಲ್ಚರ್, ಸುಸ್ಥಿರ ಕೃಷಿ ಮಾಡೋದ್ರಿಂದ ನಾವು ಈ ಒಂದು ಹವಾಮಾನ ವೈಪರೀತ್ಯನ ಎದುರಿಸಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಈ ಮುಂದೆ ಇನ್ನೂ ತಂತ್ರಜ್ಞಾನಗಳು ನಮ್ಮ ಕೃಷಿ ವಿಜ್ಞಾನಿಗಳೇನಿದ್ದಾರೆ, ದೇಶದ ಮಟ್ಟದಾಗಿರಲಿ ಮತ್ತು ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ತಂತ್ರಜ್ಞಾನಗಳನ್ನು ಅವರು ಸತತವಾಗಿ ಲೈಕ್ ಡೆವಲಪ್ ಮಾಡೋಕ್ಕೆ ಅವರು ಅವ್ರ ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ಸೊ ಎಲ್ಲ ರೈತರನ್ನ ಪರವಾಗಿ ಇಟ್ಕೊಂಡೇ ಅದನ್ನು ಮಾಡ್ತಾ ಇದ್ದಾರೆ ಅಂತ ನಂಗೆ ಅನ್ಸುತ್ತೆ ಸರ್.
ಕೊಪ್ಪಳ ಜಿಲ್ಲೆ ಕುದುರಿಮೋತಿ ಗ್ರಾಮದ ರೈತ ಕುಟುಂಬದ ವಿದ್ಯಾರ್ಥಿನಿ ಗಾಯತ್ರಿ ನಾಲ್ಕು ಗೋಲ್ಡ್ ಮೆಡಲ್ಗಳನ್ನು ಪಡೆದಿದ್ದು ನಾಗರಿಕ ಸೇವೆಯಲ್ಲಿ ಆಸಕ್ತಿ ಇದೆ ಎನ್ನುತ್ತಾರೆ.
ಈಗ ಸೇವೆ ಸಲ್ಲಿಸಬೇಕು ಅಂತಂದರೆ ನಾವು ಆರ್ ಎನ್ ಡಿಯಲ್ಲೇ ಹೋಗಬೇಕು ಅಂತ ಏನಿಲ್ಲ. ಅದಕ್ಕೆ ತಕ್ಕಂತೆ ಪಾಲಿಸಿ ಮೇಕಿಂಗ್ ಮಾಡಬೇಕು ಅಂದರೆ ನಾನು ಯು ಪಿ ಎಸ್ ಸಿ ಮಾಡಬೇಕಾಗತ್ತೆ ಅಂತ ನನ್ನ ಉದ್ದೇಶ ಸರ್. ಖುಷಿಯಾಗಿದೆ ಸರ್. ಇನ್ನೂ ಸ್ವಲ್ಪ ಜಾಸ್ತಿ ಪೊಟೆನ್ಷಿಯಲ್ ಇದೆ ಅಂತ ಗೊತ್ತಾಗಿದೆ. ಮುಂದೆ ಇದೊಂಥರ ಮೆಟ್ಲು ಸಿಕ್ಕಿದೆ ನನಗೆ. ಇನ್ನು ಮುಂದೆ ಇದ್ ಇದೇ ಥರ ಸಾಧನೆ ಮಾಡೋಕ್ಕೆ ನನ್ನಲ್ಲೂ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಅಂತೂ ತಂದುಕೊಟ್ಟಿದೆ ಸರ್.
ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹದಿನಾಲ್ಕನೇ ಘಟಿಕೋತ್ಸವದಲ್ಲಿ ಕೃಷಿ ಸಚಿವ ಹಾಗೂ ಸಹ ಕುಲಾಧಿಪತಿಗಳಾದ ಎನ್ ಚಲುವರಾಯಸ್ವಾಮಿ, ಹಾಲಿ ಕುಲಸಚಿವ ಡಾಕ್ಟರ್ ಕೆಆರ್ ದುರ್ಗೇಶ್, ನಿರ್ಗಮಿತ ಕುಲಸಚಿವ ಡಾಕ್ಟರ್ ಗುರುರಾಜ್ ಸುಂಕದ, ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ಎನ್ ಶಿವಶಂಕರ್, ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರು, ವಿವಿಧ ವಿಭಾಗಗಳ ಮುಖ್ಯಸ್ಥರು, ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸಾವಯವ ಕೃಷಿ ರಾಸಾಯನಿಕ ರಹಿತ ಕೃಷಿ. ಇದು ಪ್ರಕೃತಿ ಮತ್ತು ಪರಿಸರ ಸ್ನೇಹಿ ವಿಧಾನವಾಗಿದ್ದು ಮಣ್ಣು, ನೀರು, ಜೀವಜಾಲಗಳ ಸಮತೋಲನವನ್ನು ಕಾಪಾಡುತ್ತದೆ. ಸಮಗ್ರ ಸಾವಯವ ಬೇಸಾಯವು ಮುಖ್ಯ ಬೆಳೆ ಹಾಗೂ ಬಹುಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ವಿವಿಧ ಉಪಕಸುಬುಗಳಾದ ಹೈನುಗಾರಿಕೆ, ಪಶುಪಾಲನೆ, ಸಾವಯವ ಗೊಬ್ಬರಗಳ ತಯಾರಿಕೆ ಹೀಗೆ ಪರಸ್ಪರ ಆಧಾರಿತವಾಗಿ ಬಳಸಿ ಸ್ವಾವಲಂಬನೆ ಮತ್ತು ದೀರ್ಘಕಾಲದ ಬಾಳಿಕೆಗೆ ಒಳಪಡುವ ಕೃಷಿ ಪದ್ಧತಿ ಎಂದೇ ಹೇಳಬಹುದು. ಇಷ್ಟೆಲ್ಲ ಅನುಕೂಲಗಳಿರುವ ಸಮಗ್ರ ಸಾವಯವ ಕೃಷಿ ಪದ್ಧತಿಯಲ್ಲಿ ಕೃಷಿ ಮಾಡಿ ವಿವಿಧ ಉಪಕಸುಬುಗಳನ್ನು ಕೈಗೊಂಡು ಯಶಸ್ಸನ್ನು ಕಂಡಿದ್ದಾರೆ ಗುಂಡ್ಲುಪೇಟೆ ತಾಲೂಕಿನ ದೊಡ್ಡ ತುಪ್ಪೂರು ಗ್ರಾಮದ ರೈತ ಶಶಿಕುಮಾರ್ ಅವರು.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ರೈತರು ಸಾಕಷ್ಟು ವರ್ಷಗಳ ಹಿಂದೆ ತಮ್ಮ ಸಂಸಾರದ ನಿರ್ವಹಣೆಗೋಸ್ಕರ ಮಾಡ್ತಾ ಇದ್ರು ಕೃಷಿಯನ್ನು. ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಕೃಷಿ ಹತ್ರ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದಾರೆ. ಜನಸಂಖ್ಯೆ ಹೆಚ್ಚಳದಿಂದಾಗಿ ಈ ಒಂದು ಕೃಷಿ ಹೆಚ್ಚು ಹೆಚ್ಚು ಬೇಡಿಕೆ ಆಗ್ತಾ ಇದೆ. ಸಮಗ್ರ ಕೃಷಿಯನ್ನು ಮಾಡಿ ಹೆಚ್ಚಿನ ಲಾಭವನ್ನು, ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಂಡಂತಹ ಗುಂಡ್ಲುಪೇಟೆ ತಾಲೂಕಿನ ಪ್ರಗತಿಪರ ರೈತರಾದಂತಹ ಶಶಿಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಶಶಿಕುಮಾರ್ ಅವರೇ.
ನಮಸ್ತೆ ಸರ್.
ಈಗ ತಾವು ಹೇಳ್ತಾ ಇದ್ರಿ ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದೀನಿ ಅಂತ ಪೂರ್ವದಲ್ಲಿ.
ಹೌದು,
ಈ ಸಮಗ್ರ ಕೃಷಿ ಅಂತಂದ್ರೆ ಏನು ಅಂತೀರಿ?
ನಾವು ಎರಡ್ ಸಾವಿರದ ಹದಿನೆಂಟರಿಂದ ಈಚೆಗೆ ಸಾವಯವ ಪದ್ಧತಿಲಿ, ಅಂದ್ರೆ ಸಮಗ್ರ ಸಾವಯವ ಪದ್ಧತಿಲಿ ಕೃಷಿ ಮಾಡ್ತಾ ಇದ್ದೀವಿ. ಈ ಸಮಗ್ರ ಕೃಷಿ ಅಂತಂದ್ರೆ ಏನಂತಂದ್ರೆ ಏಕ ಬೆಳೆ ಪದ್ಧತಿ ಮಾಡೋಕ್ಕಿಂತ ಮಿಶ್ರ ಬೆಳೆ ಪದ್ಧತಿ ಮಾಡೋದು. ಇವಾಗ ಉದಾಹರಣೆ ಹೆಂಗ್ ಕೊಡ್ಬೋದು ಅಂತಂದ್ರೆ, ಆ ಹಾರ್ಟಿಕಲ್ಚರ್ ಪ್ರಾಡಕ್ಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ತೆಂಗು, ತೆಂಗಿನ ಜೊತೆಗೆ ಹಣ್ಣಿನ ಬೇಸಾಯ, ಜೊತೆಗೆ ಬಾಳೆ. ಇದು ಈಗ ಕೃಷಿ ಕೃಷಿ ಆಧಾರಿತ ಬೆಳೆಗಳು ಅಂತಂದ್ರೆ ಆ ನಾವು ಜೋಳ ಜೊತೆಗೆ ಅಲಸಂದೆ ಮತ್ತೆ ತೊಗರಿ, ಈ ತರ ಮಿಶ್ರ ಅಕ್ಕಡಿ ಪದ್ಧತಿ ಬರುತ್ತಲ್ಲ ಆ ಕಡ ಆ ತರ ಬೆಳೆ ಬೆಳೆಯೋದು. ಜೊತೆಗೆ ನಾವು ಹೈನುಗಾರಿಕೆ ಇದೆ, ಆ ಹೈನುಗಾರಿಕೆ ಅಂದ್ರೆ ಪಶುಸಂಗೋಪನೆ, ಆ ಜೊತೆ ಇದು ಮೀನುಗಾರಿಕೆ ಇದೆ, ಕೃಷಿ ಹೊಂಡ ಇದೆ, ಆ ಮತ್ತೆ ಕುರಿಗಳಿಲ್ಲ, ಅದನ್ನ ಮುಂದಿನ ದಿನಗಳಲ್ಲಿ ಅಡಾಪ್ಟ್ ಮಾಡ್ಕೋಬೇಕು ಅಂತ ಇದ್ದೀನಿ. ನಮ್ಮ ಕುಟುಂಬ ಸಮೇತವಾಗಿ ನಾವು ವ್ಯವಸಾಯ ಮಾಡ್ತಾ ಇದೀವಿ ಸಮಗ್ರವಾಗಿ. ನಮ್ಮ ವರ್ಷ ಪೂರ್ತಿ ಏನ್ ಬೇಕು ಧಾನ್ಯಗಳು ನಾವು ಬೆಳ್ಕೊತಾ ಇದೀವಿ.
ಎಷ್ಟು ಎಕರೆ ಜಮೀನಿದೆ?
ಮೂರ್ ಎಕರೆ ಇದೆ. ಅದರಲ್ಲಿ ಅರಣ್ಯ ಆಧಾರಿತ ಕೃಷಿನೂ ಇದೆ, ತೇಗ, ಆ ಇದು ಸಿಲ್ವರ್ ಓಕು, ಮಹಾಗನಿ ಇದೆ, ಅರಣ್ಯ ಬೆಳೆಗಳು. ಆ ಹಣ್ಣಿನ ಬೆಳೆಗಳು ಒಂದು ಇಪ್ಪತ್ತು ಬೆಳೆಗಳಿದಾವೆ. ಮಾವು, ಸಪೋಟೊ, ಸೀಬೆ, ಆಪಲ್ ಬೇರು ಅಂತ ಬೇರೆ ಬೇರೆ ಎಕ್ಸಾಟಿಕ್ ಫ್ರೂಟ್ಗಳು ಇದೆ, ಹಲಸಿದೆ. ಮತ್ತೆ ಅದಲ್ದನೆ ನಿಂಬೆ ಇದೆ, ಕಾಗಜಿ ನಿಂಬೆ ಅಂತ ರಾಯಚೂರಿಂದ ತರಿಸಿದ್ದು, ಮೂವತ್ತೈದು ಗಿಡ ಇದಾವೆ. ಈಗ ಫ್ಲವರ್ ಅದು ಮೂರು ವರ್ಷದ ಮೂರುವರೆ ವರ್ಷದ ಗಿಡ ಇದೆ. ಆ ಮತ್ತೆ ಇದು ಬಾಳೆ ಇದೆ, ರಸಬಾಳೆ, ಗುಂಪು ಬಾಳೆ ಮಾಡಿದ್ದೀನಿ. ಆ ಮತ್ತೆ ಏಲಕ್ಕಿ ಬಾಳೆ ಇದೆ. ಬಾರ್ಡರ್ ಅಲ್ಲಿ ನಂದು ಬೆಟ್ಟದ ನಲ್ಲಿಕಾಯಿ ಹಾಕೊಂಡಿದ್ದೀನಿ.
ಹ್ಮ್ ಎಲ್ಲ ಬೆಳೆಗಳನ್ನು ಬೆಳೆದಿದ್ದೀರಿ. ಹಣ್ಣಿನ ಬೆಳೆಗಳಾಗ್ಬೋದು, ಏಕದಳ ದ್ವಿದಳ ಧಾನ್ಯಗಳು, ಮತ್ತೆ ಅರಣ್ಯ ಗಿಡಗಳನ್ನು ಬೆಳೆದಿದ್ದೀನಿ ಹ್ಮ್
ಇದೆ. ಅರವತ್ತು ತೇಗಿನ ಗಿಡಗಳಿದಾವೆ.
ಹ್ಮ್
ಆ ಮತ್ತೆ ನಮ್ದು ಸಮತಟ್ಟವಾದ ಭೂಮಿ, ಆ ಇದಕ್ಕೆ ನಾವು ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದೀವಿ.
ಹನಿ ನೀರಾವರಿ
ಎರಡು ಬೋರ್ವೆಲ್ ಇದೆ, ಹನಿ ನೀರಾವರಿ ಮಾಡ್ಕೊಂಡಿದೀವಿ. ಜೊತೆಗೆ ನಾವು ಕಾಲ ಕಾಲಕ್ಕೆ ತಕ್ಕಂತೆ ದ್ವಿದಳ ಧಾನ್ಯಗಳನ್ನ ಬಿತ್ತೀವಿ ನಾವು. ಅಲಸಂದೆ, ಹುರುಳಿ, ಆ ಮತ್ತೆ ಅವರೆ, ಇದನ್ನ ಇದನ್ನೆಲ್ಲಾನು ನಾವು ನೇರ ಮಾರುಕಟ್ಟೆ ಮಾಡ್ತೀವಿ.
ಈಗ ಮಾರುಕಟ್ಟೆ ಮಾಡೋಂಥ ಸಂದರ್ಭದಲ್ಲಿ ನೀವು ಹೇಳಿದ್ರಿ, ಈಗ ಸಮ ಸಾವಯವ ಪದ್ಧತಿನಲ್ಲೇ ನಾವು ಎಲ್ಲ ಬೆಳೆನೂ ಬೆಳಿತಿದ್ದೀವಿ ಅಂತಂದ್ರೆ ಧಾರಣೆಯಲ್ಲಿ ಏನಾದರೂ ವ್ಯತ್ಯಾಸಗಳು ಕಾಣುತ್ತವ? ಮಾರುಕಟ್ಟೆಯಲ್ಲಿ ಹೋದಾಗ ನಿಮ್ಮ ಉತ್ಪನ್ನ ತಾಜವಾಗಿರುತ್ತೆ ಅಂತ ಏನಂದ್ರೆ ಹೆಚ್ಚಿನ ಧಾರಣೆ ಕೊಡತಕ್ಕಂಥ ಸಾಧ್ಯತೆ ಇದೆಯಾ?
ನಾವೇನ್ ಮಾಡಿದೀವಿ ಅಂದ್ರೆ ಒಂದು ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ವರ್ಷ ಪೂರ್ತಿ ಒಂದೇ ರೇಟು ನಲವತ್ತು ರೂಪಾಯಿ, ತರಕಾರಿ ಎಲ್ಲ ಒಂದೇ ರೇಟು ಸರ್.
ಏನೋ ಒಂದು ಸಿಸ್ಟಮ್ ಅಂತಂದ್ರೆ ಪದ್ಧತಿ ಏನ್ ಏನ್ ಮಾಡ್ಕೊಂಡಿದ್ರಿ?
ಅಂದ್ರೆ
ಏನು ಒಕ್ಕೂಟ ಮಾಡ್ಕೊಂಡಿದ್ದೀರಾ ಅಥವಾ ಸಂಘ ಇದೆಯಾ?
ಒಂದು ಏಳೆಂಟು ಜನ ಇದೀವಿ ಜೊತೆಗೆ. ಇನ್ನೂ ರೈತರುಗಳು ಬರ್ಬೇಕು ಅಂತ ಆಸೆ ಇದೆ. ಎಲ್ಲಾರು ಸಂತೆಗಳು ಮಾಡ್ತೀವಿ, ನೇರ ಮಾರುಕಟ್ಟೆ ಮಾಡ್ತೀವಿ. ಅದರಲ್ಲಿ ಈಗ ಎರಡು ವರ್ಷದಿಂದ ಮೂರುವರೆ ವರ್ಷ ಆಯ್ತು ಸಂತೆ ಸ್ಟಾರ್ಟ್ ಮಾಡಿ. ಎರಡು ವರ್ಷದಿಂದ ಈಚೆಗೆ ನಲವತ್ತು ರೂಪಾಯಿ ತರಕಾರಿ, ಒಂದ್ ರೂಪಾಯಿ ಇದ್ದಾಗಲೂ ನಮ್ಮ ಹತ್ರ ನಲವತ್ತು ರೂಪಾಯಿ. ಆಮೇಲೆ ಯಥೇಚ್ಛವಾಗಿ ಬೆಳೆಯಲ್ಲ ಸರ್. ನಾವು ಒಂದು ಟನ್ ಪ್ರಮಾಣದಲ್ಲಿ ತರಕಾರಿ ಬೆಳಿಬೇಕು ಅಂತಂದ್ರೆ ಅದ್ರಲ್ಲಿ ಎಂಟರಿಂದ ಹತ್ತು ತರಕಾರಿ ಇರ್ತದೆ. ಒಂದೇ ಬೆಳೆನ ಟೊಮೊಟೊನೇ ಒಂದ್ ಎಕರೆ ಒಂದ್ ಟನ್ ಬೆಳೆಯಲ್ಲ. ಒಂದು ಟನ್ ತರಕಾರಿಲಿ ಎಂಟರಿಂದ ಹತ್ತು ತರಕಾರಿಗಳಿರ್ತವೆ. ಆದ್ರಿಂದ ಅಡಿ ನಮ್ಗೆ ಎಲ್ಲಾದು ಒಂದು ಸಮ ಪ್ರಮಾಣದಲ್ಲಿ ತೂಗುತ್ತೆ. ಆಮೇಲೆ ಗ್ರಾಹಕರು ಎಜುಕೇಟೆಡ್ ಆಗಿದ್ದಾರೆ, ಇದನ್ನ ಯಾಕೆ ಉಪಯೋಗಿಸ್ಬೇಕು. ಆ ಮೊದ್ಲೇನ್ ಮಾಡ್ತಿದ್ರು, ವೇರಿಯೇಷನ್ ಆಗ್ತಿತ್ತು ಸರ್. ಟೊಮೊಟೊ ಏನಾದ್ರು ಒಂದ್ ರೂಪಾಯಿ ಆದಾಗ ನಮ್ಮ ಹತ್ರ ತಗೋತಿರ್ಲಿಲ್ಲ. ನಾವು ಸ್ವಲ್ಪ ಎಜುಕೇಟೆಡ್ ಮಾಡ್ದು, ನೀವು ಇದು ಜಾಸ್ತಿ ಆದಾಗ್ಲೂ ನಾವು ಹಂಗೆ ಕೊಡ್ತಿದ್ವಲ್ಲ, ಆವಾಗ ಸ್ವಲ್ಪ ಅವ್ರಿಗೆ ಒಂದು ಬಾಂಧವ್ಯ ಬೆಳೆಸ್ಕೊಂಡು ನಾವು ಈ ತರ ವರ್ಷ ಪೂರ್ತಿ ಒಂದೇ ರೇಟ್ ಮಾಡಿದೀವಿ.
ಓ, ಒಂದೇ ಬೆಲೆ ನಿಗದಿ ಮಾಡ್ಬಿಟ್ಟಿದ್ದೀರಿ.
ನಿಗದಿ ಮಾಡ್ಬಿಟ್ಟಿದ್ದೀವಿ.
ಈಗ ಹತ್ತು ರೂಪಾಯಿ ಟೊಮೊಟೊಕ್ಕೆ ಇತ್ತು ಅಂತಂತಂದ್ರೆ ನಲ್ವತ್ತು ರೂಪಾಯಿ ಕೊಂಡ್ಕೊಳ್ಳುವಂತ ಗ್ರಾಹಕರು
ಕೊಂಡ್ಕೊತಾ ಇದ್ದಾರೆ ಸರ್. ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಗುಂಡ್ಲುಪೇಟೆಲ್ ಕಸ್ಟಮರ್ಗಳಿದ್ದಾರೆ. ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿದೀವಿ. ಬುಧವಾರ ಇಲ್ಲಿ ಸಂತೆ ಮಾಡ್ತೀವಿ ಗುಂಡ್ಲುಪೇಟೆಯಲ್ಲಿ ವಾಕಿಂಗ್ ಸ್ಪಾಟ್ ಅಲ್ಲಿ. ಆ ನಾವು ಏಳು ಗಂಟೆಗೆ ಹೋಗ್ತೀವಿ ಅಂದ್ರೆ ಆರು ಐವತ್ತಕ್ಕೆ ಅವ್ರು ಇರ್ತಾರೆ ಅಲ್ಲಿ.
ಕೆಲವು ಸಂದರ್ಭದಲ್ಲಿ ಶಶಿಕುಮಾರ್ ಅವರೇ, ಟೊಮೊಟೊ ನೂರೈವತ್ತು ರೂಪಾಯಿ ತನಕ ಧಾರಣೆ ಹೋಯ್ತು ಅಂತ ಸಂದರ್ಭದಲ್ಲಿ ನಿಮ್ಗೆ ಆಸೆ ಆಗೋದಲ್ವೇ?
ಇಲ್ಲ ಸರ್, ಯಾಕಂತಂದ್ರೆ ನಾವು ಟನ್ ಗಟ್ಟಲೆ ಬೆಳೆಯಲ್ಲ ಯಾವುದನ್ನು. ನಾವು ಬೆಳೆಯೋದೇ ವಾರಕ್ಕೆ ನಾಲ್ಕು ಕ್ರೇಟು ಮೂರ್ ಕ್ರೇಟು, ಎಲ್ಲಾ ತರಕಾರಿನೂ ಅಷ್ಟಷ್ಟೇ ಸರ್. ಈಗ ಯಥೇಚ್ಛವಾಗಿ ಬೆಳೆದ್ಬಿಟ್ಟು ನಾವು ಮಾರ್ಕೆಟ್ ಅಲ್ಲಿ ಹೋಗಿ ಈಗ ಎ ಪಿ ಎಂ ಸಿನೂ ಎಲ್ಲ ಅಂದ್ರೆ ನಮ್ಮ ಬಾಂಧವರುಗಳೇ ಇರೋದು ಅಲ್ಲೆಲ್ಲವೇ, ಅವ್ರಿಗೂ ಇದು ಮಾಡಕ್ಕಾಗಲ್ಲ. ಅಲ್ಲಿ ಕಮಿಷನ್ ಕೊಟ್ಟು ನಾವು ಅದನ್ನ ದುಡ್ಡು ಇಸ್ಕೊಬರ್ಬೇಕು ಅಂತಂದ್ರೆ ಎಣಗಾಟ ಇದೆ. ಇದು ಹಂಗಿಲ್ಲ, ಎರಡು ಗಂಟೆ ಟೈಮ್ ಅಮೌಂಟ್ ಬರುತ್ತೆ, ನಮ್ ಖರ್ಚು ವೆಚ್ಚಗಳಿಗೂ ವಾರದ ಖರ್ಚು ವೆಚ್ಚಗಳಿಗೂ ಇದಾಗುತ್ತೆ.
ನೇರವಾಗಿ ಮಾರಾಟ ಮಾಡ್ತೀರಿ, ನಗದಾಗಿ ಬರುತ್ತೆ, ಪ್ರತಿ ದಿವಸ ಈ ಒಂದು ವ್ಯವಸ್ಥೆ ಇದೆಯಾ? ಮಾರಾಟ
ವಾರದಲ್ಲಿ ಎರಡು ದಿನ, ಸೋಮವಾರ ನಗರದಲ್ಲಿ ಮಾಡ್ತೀವಿ ಸರ್. ನಮ್ದು ರೈತ ಉತ್ಪಾದಕರ ಸಂಸ್ಥೆ ಅಂತಿದೆ, ನಾವು ಷೇರುದಾರರಾಗಿದ್ದೀವಿ, ಅಲ್ಲಿ ಮಾರಾಟ ಮಾಡ್ತೀವಿ. ಅಲ್ಲಿ ಅಲ್ಲೂ ನಲ್ವತ್ತು ರೂಪಾಯಿ ಫಿಕ್ಸ್ ಆಗಿದೆ, ಇಲ್ಲೂ ನಲ್ವತ್ತು ರೂಪಾಯಿ ಫಿಕ್ಸ್ ಆಗಿದೆ. ಹಣ್ಣುಗಳಿಗೆ ಒಂದು ಎಪ್ಪತ್ತು ರೂಪಾಯಿ ಮೇಲ್ಗಡೆ ಮಾಡ್ತೀವಿ ಸರ್. ಏಲಕ್ಕಿ ಮತ್ತೆ ರಸಬಾಳೆ, ಫ್ರೂಟ್ಸ್ಗಳು ಯಾವುದೇ ಬಂದ್ರು ಒಂದ್ ಎಂಬತ್ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಹಣ್ಣುಗಳಿಗೆ.
ಹಣ್ಣುಗಳಿಗೆ.
ಈಗ ಮಾವು ಬರ್ತಾ ಇದೆ, ಮಾವು ಎಂಬತ್ತು ರೂಪಾಯಿ.
ತರಕಾರಿಗಾದ್ರೆ
ನಲ್ವತ್ತು ರೂಪಾಯಿ. ಇದಲ್ದೇನೆ ನಾವು ಸೂರ್ಯಕಾಂತಿ ಬೆಳಿತೀವಿ, ತೆಂಗು ಇದೆ, ಕೊಬ್ಬರಿ ಇದೆ. ನಮ್ದು ಸಾಲ್ಟೇಜ್ ಆಯ್ತು ಅಂದ್ರೆ ಬೇರೆಯವ್ರ ಹತ್ರ ತಗೋತೀವಿ, ಅದನ್ನು ಎಣ್ಣೆ ಮಾಡಿ ಎಣ್ಣೆ ಮಾರಾಟ ಮಾಡ್ತೀವಿ.
ಅಂದ್ರೆ ಕರ್ನಾಟಕಾದ್ಯಂತ ನಿಮ್ ಸಂಪರ್ಕ ಇದೆ?
ಸಂಪರ್ಕ ಇದೆ ಸರ್. ಅಂದ್ರೆ ಇದ್ರ ಮುಖಾಂತರನೇ ಒಂದು ಅಂಗಡಿನೂ ಮಾಡಿದೀವಿ.
ಏನು ಶಶಿಕುಮಾರ್, ಯಾರಾದ್ರೂ ಹೊರಗಡೆ ಹೊಸಬ ಹೊಸ ರೈತರು ನಿಮ್ಮ ಪರಿವಾರ ಸಂಘಕ್ಕೆ ಏನಾದ್ರು ಸೇರ್ಬೇಕು ಅಂತಂದ್ರೆ ಏನು ಅರ್ಹತೆ ಇರಬೇಕು?
ಅರ್ಹತೆ ಏನಿಲ್ಲ ಸರ್, ಅವರು ನಂಬಿಕೆ ಇರ್ಬೇಕು.
ನನ್ನ ಭೂಮಿನ ಸಾವಯವವಾಗಿ ಮಾಡ್ತೀನಿ ನಾನು.
ಹ್ಮ್ ಹ್ಮ್
ಫಸ್ಟ್ ಅವ್ರಿಗೆ ಹೇಳೋದೇನಂತಂದ್ರೆ, ನಿಮ್ಮ ಮನೆಗೆ ಬೇಕಾಗಿರೋಂಥ ತರಕಾರಿ ಬೆಳ್ಕೊಳ್ಳಿ ನೀವು, ಯಥೇಚ್ಛವಾಗಿ ಆಯ್ತು ಅಂದ್ರೆ ನಮಗೆ ತಗೊಬಂದ್ ಕೊಡಿ, ಇಲ್ಲ ಅಂದ್ರೆ ನೀವು ಹೇಳಿ ಒಂದು ಸ್ಪಾಟ್ ಹೇಳ್ತೀವಿ, ಅಲ್ಲಿಗೆ ಬನ್ನಿ, ಅಲ್ಲೇ ನೇರವಾಗಿ ಮಾರಾಟ ಮಾಡಿ, ಆ ಅದನ್ನ ಅಲ್ಲೇ ವ್ಯವಹಾರ ಮುಗಿದಾದ್ಮೇಲೆ ಹೊರಟೋಗಿ.
ಹ್ಮ್ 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 ಅವರೇ ನೀವು ಕೂತ್ಕೊಂಡು ಹ್ಮ್ ಇಲಾಖೆಯಿಂದ ಏನಾದರೂ ಸಹಾಯ ಸಹಕಾರಗಳೇನಾದರೂ ಸಿಕ್ಕಿದೆಯಾ?
ಸಹಕಾರ ಅಂತಂದ್ರೆ ಮೊದಲು ಜೆಡ್ ಬಿ ಎನ್ ಎಫ್ ಅಂತ ಯೋಜನೆ ಯೋಜನೆ ಇತ್ತು sir, zero budget natural farming ಅಂತ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂ ಸಾಕಷ್ಟು ಜೀವಾಮೃತ ಮಾಡೋಕ್ಕೆ ಸಹಾಯಧನ ಸಿಕ್ತು, ಡ್ರಮ್ಗಳ ವ್ಯವಸ್ಥೆ ಸಿಕ್ತು, ಆಮೇಲೆ ಬಯೋಡೈಜೆಸ್ಟರ್ಗೆ, ಎರೆಹುಳು ಘಟಕಕ್ಕೆ ಕೆಲವೊಂದಷ್ಟು ರೈತರಿಗೆ ಸಿಕ್ಕಿದೆ.
ಹ್ಮ್ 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 ಹ್ಮ್
ಈಗ ಮತ್ತೆ ಅದು ನ್ಯಾಷನಲ್ ಮಿಷನ್ ಕಡೆಯಿಂದ ನ್ಯಾಚುರಲ್ ಫಾರ್ಮಿಂಗ್ದು ಬಂದಿದೆ ಸರ್.
ಹ್ಮ್ ಹ್ಮ್
ಅದಕ್ಕೆ ರೈತರನ್ನೆಲ್ಲ ಒಗ್ಗೂಡಿಸ್ತಾ ಇದ್ದೀವಿ.
ಹ್ಮ್
ಮಿನಿಮಮ್ ಒಂದು ಅರ್ಧ ಎಕರೆನಾದ್ರು ನ್ಯಾಚುರಲ್ ಫಾರ್ಮ್ ಮಾಡಿ ಸಹಾಯಧನ ಕೃಷಿ ಇಲಾಖೆಯಿಂದನೂ ಸಿಗುತ್ತೆ, ಟ್ರೈನಿಂಗು ಕೊಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಇದನ್ನ ನಿಮ್ಗೆ ಬಿತ್ತನೆ ಬೀಜ, ನಾಟಿ ಬೀಜಗಳು ಬೇಕು ಅಂತಂದ್ರೆ ಸಂಪರ್ಕ ಮಾಡ್ಕೊಂಡು ಮಾಡ್ಕೊಳ್ಳೋಣ.
ಹ್ಮ್
ಆ ಮಿನಿಮಮ್ ಒಂದು ನೂರಿಂದ ಐನೂರು ಜನನ ಸಂಪರ್ಕ ಮಾಡ್ತಾ ಇದ್ದಾರೆ.
ಶಶಿಕುಮಾರ್ ಅವರೇ, ಸಾಮಾನ್ಯವಾಗಿ ನೀವು ಈಗ ಸಂಘ ಮಾಡಿಕೊಂಡು ವ್ಯಾಪಾರ ಮಾಡ್ತಾ ಇದ್ದೀರಿ, ಒಂದು ಬೆಲೆನ ನಿಗದಿ ಮಾಡಿ ಮಾಡ್ತಾ ಇದ್ದೀರಿ.
ಹ್ಮ್
ಬೇರೆ ವರ್ತಕರು ನಿಮ್ಗೆ ತಂಟೆ ತಕರಾರು ಏನಾದ್ರು ಮಾಡಿದಾರ?
ಏನು ಮಾಡಿಲ್ಲ ಸರ್.
ಹ್ಮ್
ಯಾಕಂತಂದ್ರೆ ನಮ್ಮ ಗ್ರಾಹಕರು ಇದಾರಲ್ಲ ಸರ್, ಅವರು ಅವ್ರು ಬೇರೆಯವ್ರ ಹತ್ರ ಪಕ್ಕದಲ್ಲಿ ನಿಂತ್ಕೊಂಡ್ರು ಅವ್ರು ತಗೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ದು ಹೆಚ್ಚು ಕಮ್ಮಿ ಮೂರು ವರ್ಷ ಆಯ್ತು.
ಹ್ಮ್
ಮೂರು ವರ್ಷದಿಂದ ಮುಖ ಪರಿಚಯದಿಂದ ಹೆಚ್ಚಾಗಿ ಅವರ ಮನೆ ನಮ್ಮ ಮನೆ ಅವ್ರಿಗೆ ಗೊತ್ತು, ನಮ್ಮ ತೋಟ ಗೊತ್ತು, ನಮ್ಮ ಲೊಕೇಶನ್ನ ಶೇರ್ ಮಾಡ್ಬಿಡ್ತೀವಿ ಸರ್.
ಓ, ಬಾಂಧವ್ಯ ಹಂಗಿದೆ. ಹಾ ಹಾ ಹಾ
ನಾವಿಲ್ದಾರೋ ಅವ್ರು ಬಂದು ನೋಡ್ಕೊಂಡು ಹೋಗ್ಬೋದು. ನಮ್ಮ ಹಾಲು ಕೊಡ್ತಾ ಇದೀವಿ ಸರ್. ಈಗ ಒಂದ್ ಲೀಟರ್ ಎರಡು ಲೀಟರ್ ಜಾಸ್ತಿ ಆಯ್ತು ಅಂದ್ರೆ ಎಂಬತ್ತು ರೂಪಾಯಿ ಮಾರಾಟ ಮಾಡ್ತಾ ಇದೀವಿ ನಾಟಿ ಹಸು ಹಾಲು.
ಹಾ ಹಾ ಹ್ಮ್ ಹ್ಮ್
ಅದು ಮುಂದಿನ ದಿನಗಳಲ್ಲಿ ಹಸುಗಳು ಜಾಸ್ತಿ ಆಯ್ತು ಅಂದ್ರೆ ಬೇರೆಯವ್ರ ಹತ್ರ ಸಾವಯವ ಕೃಷಿಗೆ ಬಂದ್ರೆ ಅದನ್ನು ಮಾರಾಟ ಮಾಡ್ತೀವಿ ನಾವು.
ಹ್ಮ್
ಎಂಬತ್ತು ರೂಪಾಯಿ ಸಾಕು ಸರ್.
ಏನು ನಿಮ್ಮ ಧ್ಯೇಯ, ಉದ್ದೇಶ, ಮುಂದಿನ ಗುರಿ?
ಮುಂದಿನ ಗುರಿ ಅಂತಂದ್ರೆ ರೈತರ ಮಟ್ಟ ನಮ್ಮ ತಾಲೂಕಲ್ಲಾಗಿರ್ಬೋದು, ಜಿಲ್ಲೆ ಮಟ್ಟದಲ್ಲಾಗಿರ್ಬೋದು, ರೈತರ ಸಂಖ್ಯೆ ಜಾಸ್ತಿ ಆಗ್ಬೇಕು ಸರ್. ಬಿಲೋ ತರ್ಟಿ ಫೈವ್ ಯಾರು ಇಲ್ಲ ಕೃಷಿಲಿ.
ಹೌದು, ಕೃಷಿಯಲ್ಲಿ ಯುವಕರ ಸಂಖ್ಯೆ ಕಡಿಮೆ ಆಗಿದೆ.
ಯಾಕೆ ಅಂತಂದ್ರೆ ಕಡಿಮೆ ಆಗಿದೆ. ಯಾಕೆ ಅಂತಂದ್ರೆ ಅವ್ರ ತಂದೆ ತಾಯಿಗಳು ಕೃಷಿಯತ್ತ ಹಿಮ್ಮುಖರಾಗ್ತಾ ಇದ್ದಾರೆ.
ಹ್ಮ್
ಯಾಕೆ ಅಂತಂದ್ರೆ ಈಗ ಒಂದ್ ಎಕರೆ ಎರಡು ಎಕರೆ ಇದ್ದಿದ್ದು ಆ ಕಡಿಮೆ ಆಗ್ತಾ ಇದೆ.
ಹ್ಮ್ ತುಂಡು ಭೂಮಿ ಆಗಿದೆ.
ಎರಡು ಮಕ್ಳು ಇರ್ತವೆ, ಅರ್ಧ ಅರ್ಧ ಎಕರೆ ಬರುತ್ತೆ, ಇಲ್ಲ ಎರಡು ಎಕರೆ ಇದ್ರೆ ಒಂದೊಂದ್ ಎಕರೆ ಬರುತ್ತೆ, ಹಂಚಿಕೆ ಹಂಚಿಕೆ ಆಗ್ಬಿಡ್ತದೆ. ಅಲ್ಲಿ ಎರಡು ಮಕ್ಳು ಇದ್ದದ್ನ ಒಬ್ಬರನ್ನಾದ್ರೂ ಕೃಷಿಗೆ ತೊಡಸ್ಬೇಕು ಸರ್ ಅವರು. ಇನ್ನೊಂದು ಮಗುನ ಎಜುಕೇಶನ್ ಕಂಟಿನ್ಯೂ ಮಾಡ್ಲಿ.
ಹ್ಮ್
ಈ ಹಿಂಗಾಯ್ತು ಅಂತಂದ್ರೆ ಕೃಷಿ ಭೂಮಿನೂ ಉಳಿತದೆ, ಕೃಷಿಲಿ ಬೆಳೆಯುವಂತ ಪದಾರ್ಥಗಳು ಸಾಕಾಗುತ್ತೆ.
ಹೌದು. ಅಲ್ಲ, ವಿದ್ಯಾ ಒಂದು ಅಲ್ಲ, ನಾವು ಪದವಿ ಮಾಡಿಕೊಂಡು ಕೃಷಿ ಮಾಡ್ಬೋದು.
ಹೌದು
ಎಷ್ಟೋ ಜನ, ಸಾಕಷ್ಟು ಜನ ಈ ಇಂಜಿನಿಯರ್ ಮಾಡ್ತಕ್ಕಂಥವ್ರು ಕೃಷಿಯತ್ತ ಮರಳ್ತಾ ಇದ್ದಾರೆ.
ಹೌದು
ಅದು ಮಾಡಿಕೊಂಡು ಒಳ್ಳೆ ವಿದ್ಯಾಭ್ಯಾಸನೂ ಮಾಡ್ಕೊಂಡು ಕೃಷಿ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ ಅಲ್ವಾ?
ಹೌದು. ಈಗ ನ್ಯಾಚುರಲ್ ಫಾರ್ಮಿಂಗ್ಗೆ ಬರ್ತಾ ಇರೋರು ಎಲ್ಲ ಸಿಟಿಯವರು ಸರ್, ಜಾಸ್ತಿ ಸಿಟಿಯವರು, ಎಲ್ಲ ಪ್ರೊಫೆಷನಲ್ಲಿ ಸಾಫ್ಟ್ವೇರ್ಗಳು, ಗಂಡ ಹೆಂಡತಿ ಇಬ್ರು ಕೆಲಸದಲ್ಲಿ ಇರ್ತಾರೆ, ಅಂತವ್ರು ಬರ್ತಾ ಇದ್ದಾರೆ.
ಹ್ಮ್ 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 ನಿಜ.
ಹಳ್ಳಿಯವರು ಮುಖ ಮಾಡ್ತಾ ಇಲ್ಲ ಅದನ್ನ. ಯಾ ಅವ್ರಿಗೆ ಜಮೀನ್ ಕೊಟ್ಬಿಟ್ಟು ಅವರು ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಗುತ್ತಿಗೆಗೋ ಖರೀದಿಗೋ ಕೊಟ್ಬಿಟ್ಟು ಅವ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ನಿಲ್ಬೇಕು.
ಅವ್ರಿಗೇನು ಹೇಳ್ತೀರಿ ನೀವು?
ಅದೇ ಏನಂತಂದ್ರೆ ಈಗ ಒಂದು ಎಕರೆಯಲ್ಲಿ ಅದನ್ನ ತೋ ತೋರ್ಸ್ಬೇಕು ಅಂತ, ಒಂದ್ ಎಕರೆ ಪ್ರಮಾಣದಲ್ಲಿ ಒಂದ್ ಕುಟುಂಬ ಎಷ್ಟು ಸಸ್ಟೈನಬಲ್ ಆಗಿ ಅದನ್ನ ಉಳಿಸ್ಕೋಬಹುದು, ಕುಟುಂಬನ ಮಾಡ್ಬೋದು, ಅದನ್ನ ತೋರ್ಸ್ಬೇಕು ಸರ್ ನೆಕ್ಸ್ಟ್.
ಹ್ಮ್ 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 ಸ್ವಾವಲಂಬಿ ಜೀವನವನ್ನ ಸಾಧ ಹೌದು ಮಾಡ್ಬೋದು ಅನ್ನೋದ್ರ. ಸರಿ ಶಶಿಕುಮಾರ್ ಅವರೇ, ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ಕಾಲ ಹೋಗೋದೇ ಗೊತ್ತಾಗ್ತಾ ಇಲ್ಲ.
ಸರಿ, ಕಾಲ
ಯಾಕಂದ್ರೆ ಸಮಗ್ರ ಕೃಷಿ ಅನ್ನೋದು ಅಷ್ಟೊಂದು ಸೊಗಸಾದಾಗಿದೆ.
ಆಳವಾಗಿದೆ.
ಮತ್ತೆ ಸ್ವಾವಲಂಬಿ ಜೀವನ ನಡೆಸಬೇಕು ನಮಗೆ ಅನ್ನೋದಾದ್ರೆ ಸಮಗ್ರ ಕೃಷಿ ಒಂದೇನೆ ಕೃಷಿಕನಿಗೆ.
ಹೌದು,
ಭೂಮಿಯ ಫಲವತ್ತತೆ ಹೆಚ್ಚಿಸಿದ ಪರಿಸರ ಉಳಿಸ್ದಂಗೆ ಆಗುತ್ತೆ, ನಮ್ಮೆಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು.
ಹೌದು, ಹೌದು.
ಆ ಉದಾಹರಣೆಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ಳಿ. ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ ಶಶಿಕುಮಾರ್.
ಧನ್ಯವಾದಗಳು ಸರ್.
ಬಾರಿಸು Kannada.